ಅವ್ರ ತಾಯಿನ ತಂಗಿನ ಯಾರು ಹೊಡೆದಾರತ್ರಿ? ಆರ್ ಎಸ್ ಎಸ್ನವ್ರು ಹೊಡೆದಾರೋ ಏನು ಬಿ ಜೆ ಪಿಯವ್ರು ಹೊಡೆದಾರ? ಆ ಪ್ರಿಯಾಂಕ್ ಖರ್ಗೆ ಅಂತ ಒಬ್ರು ಬುದ್ಧಿವಂತ ರಾಜಕಾರಣಿ ಅದಾರ ಕರ್ನಾಟಕದಾಗ, ಅವ್ರು ಹೇಳ್ತಾರ ರಜಾಕರು ಮುಸಲ್ಮಾನರಲ್ಲತ್ತ. ಮತ್ತು ಯಾವ ಯಾರು ಲಿಂಗಾಯತರ ಅವರು? ಅಂದರೆ ಅವ್ರಿಗೇನಾರೇ ಮಲ್ಲಿಕಾರ್ಜುನ ಖರ್ಗೆ ಅಂತ ಅವರು ಮೂರು ಹಿಡ್ದದೆ. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಆಗಿ ಹಂಗೆ ಮಾತಾಡಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಇಲ್ಲ ಅಂತ ಒಬ್ಬ ಅಧ್ಯಕ್ಷ ಆಗಿದ್ದಾರೆ. R S S B J P ಇವ್ರಿಗೇನು ಮಾಡಿದೆ? ಹಾಂ, ಇವ್ರು ರಜಾಕರು ತಮ್ಮ ತಾಯಿನೂ ಹೊಡೆದ್ರು ಇವರು ಮುಸ್ಲಿಮ್ ಪರವಾಗಿ ಏಜೆಂಟ್ರಂಗೆ ನಿಂತಾರೆ. ಅಂದ್ರೆ ಇದೇ ದೇಶದ ದುರ್ದೈವ. ಇಂಥ ದಲಿತ ಹೆಸರು ಹೇಳ್ಕೊಂಡು ಇವ್ರ ಜೀವನ ಏನು ಮಾಡ್ತಾ ಇದಾರಲ್ಲ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ದ್ರೋಹ ಮಾಡಿದವರು ಖರ್ಗೆ ಕಂಪ್ನಿ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ಎಂದೂ ದಲಿತರು ಕಾಂಗ್ರೆಸ್ಗೆ ಸೇರಬಾರ್ದು, ಕಾಂಗ್ರೆಸ್ ಅನ್ನೋದೇ ಒಂದು ವಿಷದ ನಾಗರ ಹಾವು, ಅದು ದಲಿತರು ಉದ್ಧಾರ ಮಾಡೋದಿಲ್ಲ ಅಂತೇಳಿ ಹೇಳಿದರು. ಆದ್ರೆ ಉಲ್ಟಾ ಖರ್ಗೆ ಅವ್ರು ಹೇಳ್ತಾರೆ ಅಂದ್ರೆ ಇವರು ಅಂಬೇಡ್ಕರ್ ವಿರೋಧಿ ಅಂತ ಹೇಳಿ ಇವರೇ ಪ್ರೂವ್ ಮಾಡ್ಕೊಳ್ಳಕತ್ತಾರೆ.
ಈಗ ವಕ್ಫ್ ವಿಚಾರವಾಗಿ ರಾಜ್ಯದಲ್ಲಿ ಮೂರು ತಂಡಗಳು ಪ್ರವಾಸ ಮಾಡಿ ಜಾತಿ
ಮಾಡಲಿಲ್ಲ, ಅವ್ರದ್ದು ಅವ್ರು ಮಾಡ್ತಾರೆ, ನಮ್ದು ನಾವು ಮಾಡ್ತೀವಿ.
ಈಗ ಮೂವತ್ತನೇ ತಾರೀಕು ವಿಜಯಪುರ ಬಾಗಲಕೋಟೆಯಲ್ಲಿ ನಿಮ್ಮ ನೇತೃತ್ವದಲ್ಲಿ ಒಂದು ಅಭಿಯಾನ ಮಾಡ್ತಾ ಇದ್ದೀರಿ, ಏನೆಲ್ಲ ತಯಾರಿ ಮಾಡ್ಕೊಂಡಿದ್ದೀರಿ?
ನಮ್ಮ ನೇತೃತ್ವದಲ್ರಿ, ನಮ್ಮ ತಂಡ.
ಮೂವತ್ತು ಸರ್ ಇದೆ ಅದೇ ಹಾಕಿದ್ವಿ ಮೂವತ್ತಕ್ಕೇನ ವಿಜಯಪುರ ಬಾಗಲಕೋಟೆ ಹೌದು ಸರ್.
ಯಾರ ತಂಡ? ನಮ್ಮ ತಂಡ, ಅವ್ ಅವ್ರ ತಂಡ. ಈಗ ಬಿಜಾಪುರ ಮುಗಿದು ಹೋಗೈತಿ. ಮೂರು ಸಲ ಇಲ್ಲಿ ಸಭೆ ಮಾಡೀವಿ, ಎಲ್ಲ ಅಂಕಿ ಸಂಖ್ಯೆ ಸಿಕ್ಕಾವು. ನಾವು ಬಾಗಲಕೋಟೆ ತೇರದಾಳ ಒಂದು ಮಾಡಬೇಕಾಗೈತೆ. ಯಾಕಂದ್ರೆ ಮೊನ್ನೆ ಕೆಲವೊಂದು ಕಾಂಗ್ರೆಸ್ ಏಜೆಂಟ್ರು ನಮ್ಮ ಬ ದೇವಸ್ಥಾನದ ಉದ್ಘಾಟನೆ ಸಮಯದಲ್ಲಿ ವಕಫ್ ಮಾತಾಡಿದ್ರೆ ರಾಜಕಾರಣ ಅಂತ ಹೇಳಿದ್ದಾರೆ. ಅಲ್ಲೊಂದು ಸಭೆ ಮಾಡ್ತೀವಿ. ಇವತ್ತು ಬಾಗಲಕೋಟೆ ಭಾಗದ ಉಳಿಕೆ ಉಳ್ಕಿದ ಕಡೆ ಅಲ್ಲೂ ಮಾಹಿತಿ ಇಲ್ಲ. ಬಿಜಾಪುರ ಅಂತ ಆಗಿದೆ, ಇಲ್ಲೇನು ಮಾಡುವ ಅವಶ್ಯಕತೆ ಇಲ್ಲ.
ಈಗ ವಿಜಯಪುರದ ಸರ್ಕಾರಿ ಆಸ್ತಿಗಳು, ಅದು ಜಿಲ್ಲಾಸ್ಪತ್ರೆ ಇರ್ಬೋದು, ಪೊಲೀಸ್ ಪರೇಡ್ ಮೈದಾನ ಇರ್ಬೋದು, ಪೊಲೀಸ್ ವಸತಿ ಗೃಹ ಮೈದಾನಗಳು ಕೂಡ ಈಗ ವಕಫ್ ಅಂತಾಗಿದೆ. ಮುಂದೆ ಏನ್ ಮಾಡೋದು
ನೋಡಿ, ಎಲ್ಲ ಈಗ ಏನು ಅಮೆಂಡ್ಮೆಂಟ್ ಬಿಲ್ ಅಮೆಂಡ್ಮೆಂಟ್ ಆಗ್ತದಲ್ಲ, ಈ ತಿದ್ದುಪಡಿ ಒಳಗೆ ಮತ್ತೇನೇನು ಜೋಡಣೆ ಮಾಡಬೇಕು ಅನ್ನೋಂಥದ್ದು ನಾವು ನಮಗೆ ಮೊನ್ನೆ ಜಾಯಿಂಟ್ ಪಾರ್ಲಿಮೆಂಟ್ರಿ ಕಮಿಟಿ ಅಧ್ಯಕ್ಷರೇನು ಬಂದಿದ್ರಲ್ಲ, ಹೇಳಿದ್ದಾರೆ ಅವರು. ಇಡೀ ಸವಿಸ್ತಾರವಾದಂಥ ವರದಿಯನ್ನು ನಾವು ಮೊದಲ ಹಂತದಲ್ಲಿ ಒಂದು ಕೊಡ್ತೀವಿ, ಮೂವತ್ತನೇ ತಾರೀಕು ಒಳಗೆ ಒಂದು ಕೊಡ್ತೀವಿ. ಯಾಕಂದ್ರೆ ಪಾರ್ಲಿಮೆಂಟ್ ಸ್ಟಾರ್ಟ್ ಆಗ್ತಾ ಇದೆ. ಎರಡನೇ ಹಂತದಲ್ಲಿ ಮತ್ತೆ ಇನ್ನೊಂದು ಹಂತ ನಾವೇನು ಪ್ರವಾಸ ಮಾಡ್ತೀವಿ, ಹಂತ ಹಂತವಾಗಿ ಈ ವಕಫ್ ಕಾನೂನು ದೇಶದಿಂದ ನಿರ್ಮೂಲನೆ ಆಗೋವರೆಗೆ ಹೋರಾಟ ಮಾಡ್ತೀವಿ.
ಸರ್? ಇಲ್ಲ, ವಿಜಾಪುರ
ಬರೇ ಅಮೆಂಡ್ಮೆಂಟ್ ಅಲ್ಲ, ನಿರ್ಮೂಲನೆ.
ಈ ವಿಜಾಪುರಕ್ಕೆ ಸಂಬಂಧಪಟ್ಟಂಗೆ ಈ ಆಯ್ಕೆ ಅಲ್ಲ ಸರ್
ಬಿಜಾಪುರದ ಯಾವ ಆಸ್ತಿನೂ ವಕಫ್ ಆಸ್ತಿಯನ್ನು, ಅದು ಸರ್ಕಾರದಿರಲಿ ಯಾವುದೇ ಇರಲಿ, ಯಾವುದಕ್ಕೂ ಸಹ ಅಲ್ಲಿ ಅವ್ರು ಕಾಲಿಲ್ಲಾರ್ದಂತೆ ನಾವು ನೋಡ್ಕೋತೀವಿ. ಒಂದು ವೇಳೆ ಏನಾದರೂ ರೈತರ ಜಮೀನಿನಲ್ಲಿ ಸರ್ಕಾರಿ ಕಚೇರಿಗಳಿಗೆ ತೊಂದರೆ ಮಾಡಿದ್ರೆ ಅದ್ರ ವಿರುದ್ಧನೂ ಹೋರಾಟ ಮಾಡ್ತೀವಿ. ಅವ್ರ ತಾಯಿನ ತಂಗಿನ ಯಾರು ಹೊಡೆದಾರತ್ರಿ? ಆರ್ ಎಸ್ ಎಸ್ನವ್ರು ಹೊಡೆದಾರೋ ಏನು ಬಿ ಜೆ ಪಿಯವ್ರು ಹೊಡೆದಾರ?
ರಜಾಕ್.
ಆ ಪ್ರಿಯಾಂಕ್ ಖರ್ಗೆ ಅಂತ ಒಬ್ರು ಬುದ್ಧಿವಂತ ರಾಜಕಾರಣಿ ಅದಾರ ಕರ್ನಾಟಕದಾಗ. ಅವ್ರು ಹೇಳ್ತಾರ ರಜಾಕರು ಮುಸಲ್ಮಾನರಲ್ಲತ್ತ. ಮತ್ತು ಯಾವ ಯಾರು ಲಿಂಗಾಯತರ ಅವರು ಅಂದ್ರೆ ಅವ್ರಿಗೇನಾರೇ ಮಲ್ಲಿಕಾರ್ಜುನ ಖರ್ಗೆ ಅಂತ ಅರು ಮುರು ಹಿಡ್ದದೆ. ಒಬ್ಬ ರಾಷ್ಟ್ರೀಯ ಅಧ್ಯಕ್ಷ ಆಗಿ ಹಂಗೆ ಮಾತಾಡಬೇಕು ಅನ್ನೋಂಥ ಕಾಮನ್ ಸೆನ್ಸ್ ಇಲ್ಲ ಅಂತ ಒಬ್ಬ ಅಧ್ಯಕ್ಷ ಆಗಿದ್ದಾರೆ. R S S B J P ಇವ್ರಿಗೇನು ಮಾಡಿದೆ? ಹಾಂ, ಇವ್ರು ರಜಾಕರ್ ತಮ್ಮ ತಾಯಿನೂ ಹೊಡೆದ್ರು ಇವರು ಮುಸ್ಲಿಮರ ಪರವಾಗಿ ಏಜೆಂಟ್ರಂಗೆ ನಿಂತಾರೆ. ಅಂದ್ರೆ ಇದೇ ದೇಶದ ದುರ್ದೈವ. ಇಂಥ ದಲಿತ ಹೆಸರು ಹೇಳ್ಕೊಂಡು ಇವ್ರ ಜೀವನ ಏನು ಮಾಡ್ತಾ ಇದಾರಲ್ಲ, ಇವರು ಬಾಬಾ ಸಾಹೇಬ್ ಅಂಬೇಡ್ಕರ್ಗೆ ದ್ರೋಹ ಮಾಡಿದವರು ಖರ್ಗೆ ಕಂಪ್ನಿ. ಯಾಕಂದರೆ ಬಾಬಾ ಸಾಹೇಬ್ ಅಂಬೇಡ್ಕರ್ ಹೇಳಿದರು, ಎಂದೂ ದಲಿತರು ಕಾಂಗ್ರೆಸ್ಗೆ ಸೇರಬಾರ್ದು, ಕಾಂಗ್ರೆಸ್ ಅನ್ನೋದೇ ಒಂದು ವಿಷದ ನಾಗರ ಹಾವು, ಅದು ದಲಿತರು ಉದ್ಧಾರ ಮಾಡೋದಿಲ್ಲ ಅಂತೇಳಿ ಹೇಳಿದರು. ಆದ್ರೆ ಉಲ್ಟಾ ಖರ್ಗೆ ಅವ್ರು ಹೇಳ್ತಾರೆ ಅಂದ್ರೆ ಇವರು ಅಂಬೇಡ್ಕರ್ ವಿರೋಧಿ ಅಂತ ಹೇಳಿ ಇವರೇ ಪ್ರೂವ್ ಮಾಡ್ಕೊಳ್ಳಕತ್ತಾರೆ.